Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಏಕಾದಶಿ ಅನ್ನೋದು ತಿಂಗಳಲ್ಲಿ ಎರಡು ಬಾರಿ ಬರುತ್ತೆ, ವರ್ಷಕ್ಕೆ ಇಪ್ಪತ್ನಾಲ್ಕು ಏಕಾದಶಿ ಬರುತ್ತೆ. ಆದರೆ ಈ ತಿಂಗಳಲ್ಲಿ ನಮಗೆ ಧನುರ್ಮಾಸದಲ್ಲಿ ಬರುವಂಥ ಏಕಾದಶಿ ಜನವರಿ ಹತ್ತನೇ ತಾರೀಕು ಶುಕ್ರವಾರ ಬಂದಿದೆ. ಮುಕ್ಕೋಟಿ ಏಕಾದಶಿ, ದೊಡ್ಡ ಏಕಾದಶಿ. ನಾವು ಈ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿ ಏನು ಪೂಜೆ ಮಾಡಿ ಫಲವನ್ನು ಹೊಂದಿರ್ತೀವಿ ನೋಡಿ, ಅದು ಡಬಲ್ಲು. ಈಗ ಮಾಡಿರ್ತೀವೋ ಬಿಟ್ಟಿರ್ತೀವೋ ಆ ತಿಂಗಳಲ್ಲೆಲ್ಲ ಮಾಡದೇ ಇದ್ದರೂ ಕೂಡ ಈ ಒಂದು ಮುಕ್ಕೋಟಿ ಏಕಾದಶಿಯನ್ನು ಯಾರು ಪೂಜೆ ಮಾಡ್ತಾರೋ ಅದರ ಫಲ ನಮ್ಮದಾಗುತ್ತೆ. ಆ ದಿನ ನೀವು ಏನು ಮಾಡ್ಕೊಳ್ಬೇಕು ಅಥವಾ ಮನೆಗೆ ಏನು ತಗೊಳ್ಬರ್ಬೇಕು ಪೂರ್ತಿಯಾಗಿ ಇದರಲ್ಲಿ ತಿಳಿಸ್ತಾ ಇದ್ದೀನಿ. ಮುಕ್ಕೋಟಿ ಏಕಾದಶಿ ಅಂದರೆ ನಮಗೆ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮಿ ನಮ್ಮ ಮನೆಗೆ ಬರುವಂಥ ಒಂದು ಒಳ್ಳೆಯ ಗಳಿಗೆಗಳು ಸ್ನೇಹಿತರೆ. ಅಂಥ ಒಳ್ಳೆಯ ದಿನಗಳಲ್ಲಿ ನಾವು ಈ ಸಮಯದಲ್ಲಿ ಇಂತಹ ಕೆಲಸಗಳನ್ನು ಮಾಡಿಕೊಂಡಾಗ ಬಹಳ ತುಂಬ ಅಂದರೆ ಒಂದು ಬದಲಾವಣೆ ಅನ್ನೋದು ಆಗುತ್ತೆ. ಈ ಕೆಲಸಗಳು ಮಾಡುವ ಕೆಲಸಗಳಿಗೆ ನಮ್ಮ ಮನೆಯಲ್ಲಿ ನಡೆಯುತ್ತಿರುವ ಕಷ್ಟಗಳಾಗಿರಬಹುದು, ಅದು ಏನೇ ಆಗಿರಬಹುದು, ಅದನ್ನೆಲ್ಲ ನಿವಾರಣೆ ಮಾಡುವಂಥ ಒಂದು ಶಕ್ತಿ ಈ ದಿನಗಳಲ್ಲಿ ಇರುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಕಲ್ಲುಪ್ಪನ್ನು ಯಾಕೆ ಹೇಳ್ತೀವಿ ಅಂದರೆ, ಸಮುದ್ರದಲ್ಲಿ ಹುಟ್ಟಿರುವಂಥ ಕಲ್ಲುಪ್ಪಿಗೆ ಅಷ್ಟು ಶಕ್ತಿ ಇರುತ್ತೆ. ಲಕ್ಷ್ಮೀ ದೇವಿಯ ತವರು ಮನೆ, ಹುಟ್ಟಿದ ಮನೆ ಅಂತ ನಾವು ಹೇಳ್ತೀವಲ್ವಾ, ಅದಕ್ಕೋಸ್ಕರ ಲಕ್ಷ್ಮೀದೇವಿ ಇಷ್ಟಪಟ್ಟು ಮನೆಗೆ ಬರುವಂಥದ್ದು. ಆ ದಿನ ಕಟ್ಟಿಂಗ್ ಮಾಡ್ಕೊಳ್ಳೋದು, ಶೇವಿಂಗ್ ಮಾಡ್ಕೊಳ್ಳೋದು, ಅಥವಾ ನೀವು ಏನು ಈ ಕಪ್ಪು ಬಟ್ಟೆಗಳು ಅದನ್ನು ಹಾಕ್ಕೊಳ್ಳೋದು, ಅಥವಾ ನೇ ನೈಲ್ಸನ್ನು ಕಟ್ ಮಾಡೋದು, ಈ ಥರ ಮಾಡಿ ಮಾಡೋದಕ್ಕೆ ಹೋಗಬೇಡಿ. ದೇವಸ್ಥಾನಗಳಿಗೆ ನೀವೇನಾದರೂ ಹೋದರೆ ಆ ದಿನ ತಪ್ಪದೆ ಉಂಡಿಗೆ ಕಾಸು ಅಂತ ಹಾಕ್ತೀರಲ್ವ, ಎಷ್ಟಾದರೂ ಹಾಕಿ ಅದರ ಜೊತೆ ಏಲಕ್ಕಿಯನ್ನು ನೆನಪಲ್ಲಿಟ್ಕೊಂಡು ಅದರ ಜೊತೆ ಹಾಕಿದ್ರೆ ನಿಮಗೆ ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಆ ದಿನ ಕವಡೆಗಳನ್ನು ಒಂದು ಐದು ಕವಡೆಗಳನ್ನು ಮನೆಗೆ ಕೊಂಡುಕೊಂಡು ಬನ್ನಿ. ಕವಡೆಗಳು ಅಂದರೆ ಲಕ್ಷ್ಮೀದೇವಿ ಹಾಗೂ ಶ್ರೀಮನ್ನಾರಾಯಣರಿಗೆ ತುಂಬ ಪ್ರೀತಿಕರವಾದ ವಸ್ತು, ಅದನ್ನಾದರೂ ಕೊಂಡುಕೊಂಡು ಬರಬಹುದು. ಹಾಗೂ ಪಚ್ಚ ಕರ್ಪೂರ ಅಂತ ಹೇಳ್ತೀವಿ ನಾವು ಶ್ರೀಮನ್ನಾರಾಯಣನಿಗೆ. ಅಂದರೆ ಒಂದು ತಿಲಕ ಇಡಬೇಕು ಅಂದರೆ ನಾಮ ಇಡ್ತೀವಲ್ವ, ಆ ನಾಮಕ್ಕೆ ಪಚ್ಚ ಕರ್ಪೂರ ಇಲ್ಲದೇ ಇದ್ದರೆ ಅದು ಇನ್ಕಂಪ್ಲೀಟು. ಪ್ರಸಾದ ಮಾಡಬೇಕಂದ್ರೂ ಕೂಡ ಎಲ್ಲ ಒಂದು ನೈವೇದ್ಯಕ್ಕೂ ಕೂಡ ಪಚ್ಚ ಕರ್ಪೂರ ಅನ್ನೋದು ಸೇರಿಸ್ತಾರೆ. ಅಷ್ಟು ಪ್ರೀತಿಕರ ಲಕ್ಷ್ಮೀ ದೇವಿಗೂ ಅಷ್ಟೇ, ಶ್ರೀಮನ್ನಾರಾಯಣನಿಗೂ ಅಷ್ಟೇ. ನಾವು ಈ ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬಂದರೆ ನಮ್ಮ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತೆ. ಎಷ್ಟೋ ಜನಕ್ಕೆ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಮಂಗಳ ಕಾರ್ಯಗಳು ನಡೆಯೋದಿಲ್ಲ. ನೆಂಟರು ಇಷ್ಟರು ಬಂದು ಹೋಗೋದು ಮಾಡೋದು ಇದ್ದರೆ ನಮಗೂ ಕೂಡ ಇಷ್ಟ ಅಂತ ನಾವು ಅಂತೀವಿ. ಹೌದು, ಈ ಥರ ಮಂಗಳ ಕಾರ್ಯಗಳು ಎಲ್ರಿಗೂ ಕೂಡ ನಡಿಬೇಕು ಅನ್ನೋದು ತುಂಬ ಇಷ್ಟ ಆಗುತ್ತಲ್ವ? ಈ ಥರ ಪರಿಹಾರಗಳನ್ನು ನೀವು ಮಾಡಿಕೊಂಡಾಗ ನಿಮ್ಮ ಮನೆಯಲ್ಲಿ ಶೀಘ್ರವಾಗಿ ಮಂಗಳ ಕಾರ್ಯಗಳು ನಡೆಯುತ್ತೆ. ಆ ದಿನ ನೀವು ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬಂದು ಈ ಪರಿಹಾರನ ಮಾಡ್ಕೊಳ್ಳಿ. ಗಾಜಿನ ಪಾತ್ರೆಯಲ್ಲಾಗಿರಬಹುದು, ಅಂದರೆ ಬಟ್ಲು ಅದರಲ್ಲಿ, ಅಥವಾ ತಾಮ್ರ ಯಾವುದಾದ್ರೂ ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಒಂದು ವೀಳ್ಯದೆಲೆ ಇಟ್ ಇಟ್ಬಿಟ್ಟು ಅದ್ರ ಮೇಲೆ ಕರ್ಪೂರ, ನಾವು ಆರತಿಗೆ ತಗೊಳ್ಳುವಂಥ ಕರ್ಪೂರನೇ ತಗೊಳ್ಳಿ, ಹಾಕಿಬಿಟ್ಟು ಹಚ್ಚಿಬಿಟ್ಟು ನೀವು ದೇವ್ರ ಮನೆಯಲ್ಲಿ ತೋರಿಸ್ಬಿಟ್ಟು ಅದನ್ನು ದೇವ್ರ ಮನೆಯಲ್ಲೇ ಇಡಬೇಕು. ಯಾಕೆ ಈ ಪರಿಹಾರ ಮಾಡೋದು ಅಂದರೆ, ಸಾಲಗಳ ಸಮಸ್ಯೆ ಅನ್ನೋದಿದ್ದರೆ ಅದು ನಿವಾರಣೆ ಆಗುತ್ತೆ. ನಾವು ದಿನದಿಂದ ದಿನಕ್ಕೆ ಒಂದು ಹತ್ತು ಪಟ್ಟಾದರೂ ಆದಾಯ ಹೆಚ್ಚಾಗುತ್ತೆ. ಮನೆಯಲ್ಲಿ ದುಡಿಯುವಂಥ ಕೈಗಳಿಗೆ ಬಲ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಈ ಏಕಾದಶಿ ದಿನಗಳಲ್ಲಿ ಯಾರಿಗೆ ಉಪವಾಸ ಇರೋದಕ್ಕೆ ಸಾಧ್ಯ ಆಗುತ್ತೋ ಅವರು ಉಪವಾಸ ಇರೋದು ಬಹಳ ಶ್ರೇಯಸ್ಕರ. ಉಪವಾಸ ಇರೋದಕ್ಕಾಗದೇ ಇರುವಂಥವರು ಇರೋದು ಬೇಡ, ನಂಬಿಕೆಯಿಂದ ಮಾಡ್ಕೊಳ್ಳಿ. ತುಳಸಿ ಗಿಡಕ್ಕೆ ಆ ದಿನ ನೀರು ಹಾಕೋದಕ್ಕೆ ಹೋಗಬೇಡಿ. ಲಕ್ಷ್ಮೀ ದೇವಿ ಅಂತ ಹೇಳ್ತೀವಿ, ಆ ತಾಯಿ ಅವತ್ತು ಧ್ಯಾನದಲ್ಲಿ ಕುತ್ಕೊಂಡಿರ್ತಾಳೆ. ಅದಕ್ಕೋಸ್ಕರ ನಾವು ಅದನ್ನು ಭಂಗ ಮಾಡಿದಷ್ಟೇ ಒಂದು ಇದಾಗುತ್ತೆ ಅನ್ನೋದಕ್ಕೆ ನೀರು ಹಾಕಬಾರ್ದು. ಮೂರು ತೊಟ್ಟು ಹಾಲನ್ನು ಹಾಕಿ ಅಷ್ಟೇ. ಅವತ್ತು ಅವತ್ತು ತಲೆಗೆ ಸ್ನಾನ ಮಾಡಬೇಕಾದ್ರೆ ಸೀಗೆಕಾಯಿ, ಶಾಂಪೂ ಇದನ್ನೆಲ್ಲ ಯೂಸ್ ಮಾಡಬೇಡಿ. ಇಂದಿನ ದಿನದಲ್ಲೇ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಶಾಂಪೂ, ಸೀಗೆಕಾಯಿ ಏನು ಯೂಸ್ ಮಾಡ್ತೀರೋ ಅದನ್ನು ಹಾಕಿ ತಲೆನ ವಾಶ್ ಮಾಡಿ ಕ್ಲೀನಾಗಿ ಇಟ್ಕೊಂಡಿರಿ. ದ ಆ ದಿನ ಅಂದರೆ ಏಕಾದಶಿಯ ದಿನ ಬರೀ ತಲೆಗೆ ನೀರು ಹಟ್ಕೊಂಡ್ರೆ ಆಯಿತು. ಯಾಕಂದರೆ ನಾವು ಆವತ್ತು ಸೀಗೆಕಾಯಿ, ಶಾಂಪೂ ಎಲ್ಲ ಬಳಸಬಾರ್ದು. ಆ ಥರ ನೀವು ಫಾಲೋ ಮಾಡೋದಾದರೆ ತುಂಬ ಒಳ್ಳೆಯದು. ಮಾಡ್ಕೊಂಡು ನೋಡಿ. ಈ ಪರಿಹಾರಗಳನ್ನೆಲ್ಲ ನಾವು ಆ ದಿನಗಳಲ್ಲೇ ಮಾಡಿಕೊಂಡಾಗ ನಮಗೆ ಏನು ಕಷ್ಟಗಳಿರುತ್ತೆ, ನಾವು ಆ ಕಷ್ಟಗಳಿಂದ ಬೇಸತ್ತೋಗಿರ್ತೀವಿ. ನಮ್ಮ ಮನಸ್ಸು ಕೂಡ ಒಂದು ಜಂಜಾಟದಲ್ಲಿ ಸಿಕ್ಕಾಕ್ಕೊಂಡಿರುತ್ತೆ. ಈ ರೀತಿಯ ಪರಿಹಾರಗಳನ್ನು ನಾವು ಮಾಡಿಕೊಳ್ಳೋದು ದೇವರೇ ನಮಗೆ ದಾರಿ ತೋರಿಸೋದು ಹಾಗೆ ಸ್ನೇಹಿತರೆ. ಆ ತಂದೆ ಈ ನಮಗೆ ಯಾವುದೋ ಒಂದು ರೂಪದಲ್ಲಿ ದೇವರೇ ಪ್ರತ್ಯಕ್ಷ ಆಗಬೇಕು ಅಂತಲ್ಲ ಸ್ನೇಹಿತರೆ, ನಮಗೆ ಯಾರೋ ಒಬ್ಬರು ದೇವ್ರ ಥರ ಬಂದರು ಅಂತ ಹೇಳ್ತೀವಿ ನೋಡಿ, ಆ ಥರ ಯಾರೋ ಒಬ್ಬರು ನಮ್ಮ ಜೀವನದಲ್ಲಿ ಬಂದು ನಮ್ಮ ಕಷ್ಟಗಳಿಗೆ ಸಹಾಯ ಆಗೋದಾಗಲಿ, ನಮ್ಮ ಕೈಯಲ್ಲೇ ಒಂದು ಮಾರ್ಗಗಳು ಸೃಷ್ಟಿಯಾಗೋದಾಗಲಿ, ಈ ಥರ ಪವಾಡಗಳಂತೂ ನಿಜವಾಗಲೂ ನಡೆಯುತ್ತೆ. ಏಕೆಂದರೆ ಮನುಷ್ಯ ಅಂದ ಮೇಲೆ ಕಷ್ಟಗಳು ಬರೋದು ಎಷ್ಟು ಸಹಜನೋ ಅದಕ್ಕೆ ಪರಿಹಾರಗಳು ಕೂಡ ಅಷ್ಟೇ ಸಹಜವಾಗಿ ಇರುತ್ತೆ. ಅದನ್ನು ನಾವು ತಿಳ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ಉಪವಾಸ ಎಲ್ಲರೂ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ, ಆದರೆ ಉಪವಾಸ ಇದ್ದರೆ ಮಾತ್ರ ತುಂಬ ಒಳ್ಳೆಯದು. ಈಗಿನ ಕಾಲದಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಯಾರು ಏನೋ ಒಂದು ಕಾಯಿಲೆ ಕಸಾಲೆ ಅಂತಿದ್ದರೆ ಅವರು ಮೆಡಿಸನ್ನನ್ನೇ ತಗೊಳ್ತಾ ಇದ್ದರೆ ಅಂಥವರೆಲ್ಲ ನೀವು ಯಾವುದೇ ಕಾರಣಕ್ಕೂ ಉಪವಾಸ ಇರೋದಕ್ಕೆ ಹೋಗಬೇಡಿ. ಆ ದಿನಗಳಲ್ಲಿ ಕೆಂಪು ಬಟ್ಟೆಗಳನ್ನು ಅಥವಾ ಪಿಂಕ್ ಬಟ್ಟೆಗಳನ್ನು ನೀವು ಹಾಕ್ಕೊಳ್ಳಿ. ಗುಲಾಬಿ ಕಲ್ಲರ್ ಅಂತ ಹೇಳ್ತೀವಿ ನೋಡಿ, ಅದನ್ನು ಹಾಕಿ ತುಂಬ ಒಳ್ಳೆಯದು ಆ ದಿನಗಳಲ್ಲಿ ನೀವು ಹಾಕ್ಕೊಳ್ಳೋದ್ರಿಂದ. ಆ ದಿನ ಹಾಲು, ಮೊಸರು ಇದನ್ನೆಲ್ಲ ನೀವು ದಾನವಾಗಿ ಕೊಡೋದಕ್ಕೆ ಹೋಗಬೇಡಿ. ಬೆಟ್ಟದ ನಲ್ಲಿಕಾಯಿ, ಹುಣಸೆಹಣ್ಣು, ಎಳ್ಳು, ಬೆಲ್ಲ ಇದನ್ನೆಲ್ಲ ನಾವು ಆ ದಿನಗಳಲ್ಲಿ ಕೊಡೋದಕ್ಕೆ ಹೋಗಬಾರ್ದು. ಅಥವಾ ಫ್ರೀಯಾಗೂ ಕೂಡ ತಗೊಳ್ಳೋದಕ್ಕೆ ಬರಬಾರ್ದು. ತಗೊಂಡ್ರೂ ಕೂಡ ನಾವು ದುಡ್ಡನ್ನು ಕೊಟ್ಟು ತಗೊಳ್ಬೇಕಾಗುತ್ತೆ. ಈ ಥರ ಪರಿಹಾರಗಳೆಲ್ಲ ಆ ದಿನಗಳಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಏಕೆಂದರೆ ಮುಕ್ಕೋಟಿ ಏಕಾದಶಿ ಬಂದು ನಮಗೆ ಶುಕ್ರವಾರದ ದಿನ ಕೂಡಿ ಬಂದಿದೆ. ಆ ದಿನ ಮುಂಚೆನೇ ಅಂದರೆ ತಿಳಿಸ್ತಾ ಇದ್ದೀನಿ, ನೀವು ಕವಡೆಗಳೇನಾದರೂ ನಿಮ್ಮ ಮನೆಯಲ್ಲಿ ಮೊದಲೇ ತಗೊಂಡು ಬಂದಿರೋದಿದ್ದರೆ ಅದನ್ನು ನೀವು ಹಾಲಲ್ಲಿ ತೊಳೆದು ಬಿಟ್ಟಿದ್ದೆ, ಆಮೇಲೆ ಶುದ್ಧವಾದ ನೀರಲ್ಲಿ ತೊಳೆದುಬಿಟ್ಟು ಪರಿಹಾರಕ್ಕೆ ಇಟ್ಕೊಳ್ಬಹುದು. ಅಂದರೆ ಪೂಜೆಗೆ ಇಟ್ಕೊಳ್ಳಿ ಒಂದು ಪ್ಲೇಟಲ್ಲಿ. ಪೂಜೆ ಮುಗಿದ ಮೇಲೆ ನೀವು ಬಿಸ್ನೆಸ್ ಮಾಡ್ತಾಯಿದ್ರೆ ಕ್ಯಾಶ್ ಬಾಕ್ಸಲ್ಲಿ ಇಡಬಹುದು. ನಿಮ್ಮ ಮನೆಯಲ್ಲಾದರೆ ಒಡವೆಗಳ ಬಾಕ್ಸಲ್ಲಿ ದುಡ್ಡಿಡುವ ಜಾಗದಲ್ಲಿ ಇದನ್ನು ಒಂದು ಕವರಲ್ಲೋ ಅಥವಾ ಬಟ್ಟೆಯಲ್ಲೋ ಕಟ್ಟಿ ಇಡಬಹುದು. ಹಣಕಾಸಿನ ಸಮಸ್ಯೆ ಅನ್ನೋದು ತೀರ್ತಾ ಬರುತ್ತೆ, ಆದಾಯ ತುಂಬ ಚೆನ್ನಾಗಿ ಹೆಚ್ಚಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.